ಈ ಸರ್ಕಾರ ಎರಡು ವರ್ಷದ ಅವಧಿಯಲ್ಲಿ ಏನು ಉದ್ಯೋಗವನ್ನ ಕೊಡಬೇಕಾಗಿತ್ತು ಜನರಿಗೆ, ಉದ್ಯೋಗ ಕೊಡುವಲ್ಲಿ ವಿಫಲವಾಗಿದೆ. ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ ಆಗಿರುವಂತ ಮೂರು ಸಾವಿರ ಕೋಟಿ ರೂಪಾಯಿ ಹಗರಣ, ಆ ಹಗರಣ ಎಲ್ಲಿ ಮುಚ್ಚೋಯ್ತು? ಈ ಭಾಗ ರೈತರು ಇವತ್ತು ಬರಗಾಲ ಬಂದು ಇವತ್ತು ಅನಾಥರಾಗ್ತಾ ಇದ್ದಾರೆ. ಆ ರೈತರ ಸಂಬಂಧಪಟ್ಟಂಗೆ, ನಿರುದ್ಯೋಗಿ ಯುವಕರ ಸಂಬಂಧಪಟ್ಟಂಗೆ ಹೊಸ ಹೊಸ ಯೋಜನೆಗಳು ಮಾಡಬೇಕಾಗಿತ್ತು.
ಎಲ್ಲ ರೇಟ್ ಹೆಚ್ಚಿದೆ. ಬರ್ತ್ ಸರ್ಟಿಫಿಕೇಟ್ ಮಾಮೂಲಿ ಹದಿನೈದು ಇಪ್ಪತ್ತು ರೂಪಾಯಿ ಸಿಗೋ ಬರ್ತ್ ಸರ್ಟಿಫಿಕೇಟ್ ನೂರು ರೂಪಾಯಿ ಒಂದು ಪ್ರಿಂಟ್ ಮಾಡಿದ್ದಾರೆ.
ಇವತ್ತು ಸರ್ಕಾರಿ ಶಾಲೆಗಳ್ದಾಗ ಯಾರಿಗೂ ಸರ್ಕಾರಿ ಟೀಚರ್ಗಳು, ಮಾಸ್ಟರ್ಗಳು ಅವ್ರು ಸರ್ಕಾರಿ ಶಾಲೆಗೆ ಹಾಕಲ್ಲ. ಅಲ್ಲಿ ಸರ್ಕಾರಿ ಶಾಲೆಗೆ ಬಡವ್ರ ಮಕ್ಕಳು ಹೋಗ್ತಾವೆ. ಅದಕ್ಕೆ ಮತ್ತು ಹತ್ತನೇ ರಿಸಲ್ಟ್ ಕಡಿಮೆ ಬಂದಂತ್ರಿ, ಪಿ ಯು ಸಿ ರಿಸಲ್ಟ್ ಕಡಿಮೆ ಬಂದಂತ್ರಿ. ಅಲ್ಲಿ ಉಚಿತ ಶಿಕ್ಷಣ ಅಂದ್ಮ್ಯಾಕ ಯೋಗ್ಯವಾದಂಥ ಶಿಕ್ಷಣ ಇರಬೇಕು.
ನಮ್ಗೆ ಕೊಡೋದು ಐನೂರು ರೂಪಾಯಿ ಕೂಲಿ. ಐನೂರು ರೂಪಾಯಿ ಕೂಲಿಯಾಗ ಏನು ಮಾಡ್ಬೇಕು ನಾವು? ನಾಲ್ಕು ಮಂದಿ ಮಕ್ಳದ್ದು ಏನು ಮಾಡ್ಬೇಕು ರೀ ಅವ್ರಿಗೆ? ಅವ್ರ ಸಾಲಿ ಹೆಂಗೆ ಓದಿಸ್ಬೇಕು, ಅವ್ರಿಗೆ ಊಟ ಹೆಂಗೆ ಮಾಡಿಸ್ಬೇಕು?
ಒಂದು ಜನಪರವಾಗಿ ನಡೀತಾ ಇದೆ ಸರ್ಕಾರ ಅಂತೇಳಿ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅನೇಕ ಒಂದು ಗ್ಯಾರಂಟಿಗಳನ್ನು ಕೊಟ್ಟರ, ಐದು ಗ್ಯಾರಂಟಿಗಳನ್ನು ಕೊಟ್ಟರ. ಐದು ಗ್ಯಾರಂಟಿಯಲ್ಲಿ ಕೆಲವೊಂದು ನಾಲ್ಕು ಗ್ಯಾರಂಟಿ ಆದರೂ ಕನಿಷ್ಠ ಬಡವ್ರಿಗೆ ಮುಟ್ಲತ್ತಾವ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ಮಾನ್ಯ ಕಮಿಷನರ್ ಸಾಹೇಬರಿಗೂ ಕೂಡ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಏನಂದ್ರೆ ವೇಶ್ಯಾವಾಟಿಕೆಯನ್ನು ಕೂಡಲೇ ತಡೆಗಟ್ಟಬೇಕು ಮತ್ತು ಹಗಲು ರಾತ್ರಿ ಅನ್ನೋದೇ ಈ ಒಂದು ವೇಶ್ಯಾವಾಟಿಕೆಗೆ ಎಗ್ಗಿಲ್ಲದೆ ಸಾಕ್ತಾ ಇರೋದಕ್ಕೆ ಯಾವುದೇ ಕೂಡ ತಡೆಯನ್ನು ಹಾಕಿಲ್ಲ. ಅದಕ್ಕೋಸ್ಕರ ಈ ಮೂಲಕ ಕೂಡ ಉಸ್ತುವಾರಿ ಸಚಿವರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀವಿ, ದಯವಿಟ್ಟು ಇಂಥ ಒಂದು ಆ, ವೇಶ್ಯಾವಾಟಿಕೆಯ ದಂಧೆಯಿಂದ ಸಮಾಜದಲ್ಲಿ ಒಂದು ಕಲುಷಿತ ವಾತಾವರಣ ಸೃಷ್ಟಿಯಾಗ್ತದೆ.
ಡಿ ಗ್ರೂಪ್ ಕೆಲಸ ಅದು ಅದು ಪಿಯೋನ್ ಕೆಲಸ. ಅದಕ್ಕೆ ಪೋಸ್ಟ್ ಗ್ರಾಜುಯೇಟ್ಸ್ದು ಯಾಕೆ ಹಾಕ್ಲಿಕತ್ತ? ಯಾಕೆ ಅವ್ರಿಗೆ ಅನ್ಎಂಪ್ಲಾಯ್ಮೆಂಟ್? ಅವ್ರಿಗೆ ಯಾವುದೇ ಕೆಲಸ ಹದಿನೈದು ಸಾವಿರ ಕೆಲಸ ಆದರೂ ಭೀ ಮಾಡ್ತಾರೆ. ಅಟ್ಟೆಲ್ಲ ಕಲ್ತಿದ್ದು ಏನು ಉಪಯೋಗ?
ಐದು ಪಂಚ ಗ್ಯಾರಂಟಿಗಳನ್ನ ಕೊಡುವ ಮೂಲಕ ಅಧಿಕಾರಕ್ಕೆ ಬಂದಂತ ಸರ್ಕಾರ ಈಗ ಎರಡು ವರ್ಷ ಗತಿಸಿತು. ಆದ್ರೆ ಎರಡು ವರ್ಷ ಗತಿಸಿದ್ರೆ ಅಭಿವೃದ್ಧಿ ಮಾತ್ರ ಕುಂಠಿತವಾಗಿದೆ. ಯಾಕಂದ್ರೆ ಒಂದ್ ಕಡೆ ಪಂಚ ಗ್ಯಾರಂಟಿಗಳಿಗೆ ಇವರು ಹಣವನ್ನ ಇವತ್ತು ಆ, ಏನು ಭರಿಸಬೇಕಾಗುತ್ತೆ, ಆ ಅಭಿವೃದ್ಧಿಗೆ ಭರಿಸುವಂತ ಎಲ್ಲಾ ಹಣವನ್ನ ಇವತ್ತು ಪಂಚ ಗ್ಯಾರಂಟಿಗಳಿಗೆ ಈ ಸರ್ಕಾರ ಕೊಡ್ತಾ ಇದೆ. ಈ ಸರ್ಕಾರ ಎರಡು ವರ್ಷದ ಅವಧಿಯಲ್ಲಿ ಏನು ಉದ್ಯೋಗವನ್ನ ಕೊಡಬೇಕಾಗಿತ್ತು ಜನರಿಗೆ, ಉದ್ಯೋಗ ಕೊಡುವಲ್ಲಿ ವಿಫಲವಾಗಿದೆ. ಮತ್ತೊಂದು ಏನಂದ್ರೆ ಇವತ್ತು ಆ ಏನ್ ಈ ಜನರಿಗೆ ಮೂಲಭೂತ ಸೌಲಭ್ಯಗಳು ಇವತ್ತು ರಸ್ತೆ ಆಗಿರ್ಬೋದು, ಶುದ್ಧ ನೀರಿನ ವ್ಯವಸ್ಥೆ ಆಗಿರ್ಬೋದು, ಹೀಗೆ ಹಲವಾರು ಮೂಲಭೂತ ಸೌಲಭ್ಯ ಕೊಡುವಲ್ಲಿ ಕೂಡ ಇವತ್ತು ಈ ರಾಜ್ಯ ಸರ್ಕಾರ ಈ ಪಂಚ ಗ್ಯಾರಂಟಿಗಳ ವತಿಯಿಂದಾಗಿ ನಮಗೇನದ ಇವತ್ತು ಆ ಸರ್ಕಾರ ನಡೆಸುವಲ್ಲಿ ಮತ್ತು ತೃಪ್ತಿದಾಯಕವಾದಂತ ಸರ್ಕಾರ ನಡೆಸುವಲ್ಲಿ ಇವರು ವಿಫಲರಾಗಿದ್ದಾರೆ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಹೈದರಾಬಾದ್ ಕರ್ನಾಟಕದ ಹೆಬ್ಬಾಗಿಲು ಅಂತ ಕರಿತೀವಿ, ಹೈದರಾಬಾದ್ ಕರ್ನಾಟಕದ ಕೇಂದ್ರ ಸ್ಥಾನ ಅಂತ ಕರಿತೀವಿ. ಈ ಕೇಂದ್ರ ಸ್ಥಾನನೇ ಇವತ್ತು S S L C, P U C result ನೋಡಿದಾಗ ನಾವು ಕಟ್ಟ ಕಡೆದಾಗ ಬಂದಿದ್ದೀವಿ. ಇದು ನಾಚಿಕೆಗೇಡಿನ ಸಂಗತಿ. ನೀವು ಒಂದ್ ಕಡೆ ಇವತ್ತು ಹೈದರಾಬಾದ್ ಕರ್ನಾಟಕ ಹಿಂದುಳಿದಿದೆ ಅಂತೇಳಿ ಮುನ್ನೂರ ಎಪ್ಪತ್ತೊಂದು ಜೆ ಕಲಮಡಿಯಲ್ಲಿ ಶೈಕ್ಷಣಿಕವಾಗಿ ಅಭಿವೃದ್ಧಿ ಮಾಡ್ತೀವಿ, ಸಾಮಾಜಿಕವಾಗಿ ಅಭಿವೃದ್ಧಿ ಮಾಡ್ತೀವಿ, ಆರ್ಥಿಕವಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಇವತ್ತು ಬೆಲೆ ಏರಿಕೆಯನ್ನ ಮಾಡಿ ಜನಸಾಮಾನ್ಯರ ಕುತ್ತಿಗೆ ಕೊಯ್ಯುವಂತ ಏನು ಕೆಲಸ ಮಾಡಿದಿರಿ, ಇದು ನಿಮಗ ಸರಿ ಬರಲ್ಲ ಅಂತ ಹೇಳಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹೇಳ್ತಾ ಇದ್ದೀನಿ. ಭ್ರಷ್ಟಾಚಾರರನ್ನ ಇವತ್ತು ಜೈಲಿಗೆ ಹತ್ತೀವಿ, ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡ್ತೀವಿ ಅಂತೇಳಿ ನೀವು ಏನು ಜಂಬ ಕೊಚ್ಕೊಂಡ್ರಿ. ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ ಆಗಿರುವಂತ ಮೂರು ಸಾವಿರ ಕೋಟಿ ರೂಪಾಯಿ ಹಗರಣ, ಆ ಹಗರಣ ಎಲ್ಲಿ ಮುಚ್ಚೋಯ್ತು? ನೀವು ನಿಯತ್ತಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದ ಡೆವಲಪ್ಮೆಂಟ್ ಮಾಡಬೇಕು. ಈ ಖಾ ಈ ಭಾಗದಲ್ಲಿರುವಂತಹ ಖಾಲಿ ಉದ್ಯೋಗಗಳನ್ನ ಭರ್ತಿ ಮಾಡ್ಕೋಬೇಕು. ಈ ಭಾಗದಲ್ಲಿ ಏನು K K R D B ಮೂಲಕ ಅಕ್ರಮ, ಭ್ರಷ್ಟಾಚಾರ, ಅನಾಚಾರ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ರಿಗೂ ಕೂಡ ಒದ್ದಿ ಒಳಗೆ ಹಾಕುವಂತ ಕೆಲಸವನ್ನ ಮಾಡಬೇಕು. ಅವಾಗ ಮಾತ್ರ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಪ್ರಾಮಾಣಿಕ ಸರ್ಕಾರ, ಈ ಭಾಗದ ಅಭಿವೃದ್ಧಿಗಾಗಿ, ಕರ್ನಾಟಕ ರಾಜ್ಯದ ಅಭಿವೃದ್ಧಿಗಾಗಿ ಬಂದಂತ ಸರ್ಕಾರ ಅಂತೇಳಿ ಕರ್ನಾಟಕ ರಾಜ್ಯದ ಜನರು ಒಪ್ಕೋತಾರೆ. ಈ ಭಾಗ ರೈತರು ಇವತ್ತು ಬರಗಾಲ ಬಂದು ಇವತ್ತು ಅನಾಥರಾಗ್ತಾ ಇದ್ದಾರೆ. ಆ ರೈತರ ಸಂಬಂಧಪಟ್ಟಂಗೆ, ನಿರುದ್ಯೋಗಿ ಯುವಕರ ಸಂಬಂಧಪಟ್ಟಂಗೆ ಹೊಸ ಹೊಸ ಯೋಜನೆಗಳು ಮಾಡಬೇಕಾಗಿತ್ತು. ಈ ರೈತರಿಗೆ ವೈಜ್ಞಾನಿಕವಾಗಿ ಬೆಳೆ ಬೆಳೆಯುವ ನಿಟ್ಟಿನಲ್ಲಿ ಇವತ್ತು ಏನು ಸೌಲಭ್ಯಗಳು, ಸವಲತ್ತುಗಳು ಸಿಗಬೇಕು. ಇವೆಲ್ಲವನ್ನ ಕೊಟ್ರೆ ನಮಗೆ ಯಾರಿಗೂ ಕೂಡ ಇವತ್ತು ಇವರು ಪಂಚ ಗ್ಯಾರಂಟಿಗಳು ಬೇಡ, ಉಚಿತ ಯಾವ ಯೋಜನೆಗಳು ಬೇಡ.
ಇದೇ ಸರ್ಕಾರ ಭಾರಿ ಕೆಲಸ ಮಾಡುತ್ತೆ ರೀ. ಸ್ಪ್ರೇ ಮಾಡಿದಕ್ಕೆ ರೀ, ಗೃಹಲಕ್ಷ್ಮಿ ಕೊಟ್ಟಿದ್ದಕ್ಕೆ ಗಟ್ಟಿ ಜನ ಗಂಡು ಮಕ್ಳಿಗೆ ಇಟ್ಟ ಕೊಟ್ಟಿಲ್ಲ ಅವರು, ಅದಿಟ್ಟು ಜರ ಮಾಡೋದಿತ್ತು. ಬಟ್ ಅಂದ್ರೆ ಬಿ ಕೆಲಸ ಚಲೋ ನಡದ ರೀ. ಕಾಸ್ಟ್ ವೈಸ್ ನಡೆಯಲಾಗ್ಯದ ರೀ, ಕಾಸ್ಟ್ ವೈಸ್ ಕಮ್ಮಿ ಆಗ್ಯದ. ಎಲ್ಲರೂ ಒಂದಿಂದ ಇರ್ಲಿಕ್ತಾರ ಅಂಪಾಗ ಎಲ್ಲರೂ ಚಲೋ ಮಾಡತ್ತಾರ ರೀ. ನಮ್ಗೆ ಆಳಂದ ತಾಲೂಕಿಗೆ ನಮ್ಗೆ ಭಾರಿ ಬಜೆಟ್ ಬಂದ್ರಿ ಈ ಸರ್ತಿ.
ಒಂದು ರೀತಿಯಲ್ಲಿ ಸರಿಯಾಗಿ ಅನ್ಬೋದು ಸರ್ಕಾರ. ಇವಾಗ ನೋಡಿದ್ರೆ ಸರ್ಕಾರ ಏನು ಹೇಳಪ್ಲಿಲ್ಲ, ಭಾಳ ವಿಚಿತ್ರ ಆಗಿದೆ. ಎಲ್ಲ ರೇಟ್ ಹೆಚ್ಚಿದೆ. ಪರ್ ಸೈಡ್ ಬಿಟ್ಟು ಮಾಮೂಲಿ ಹದಿನೈದು ಇಪ್ಪತ್ತು ರೂಪಾಯಿ ಸಿಗೋ ಪರ್ ಸೈಡ್ ಬಿಟ್ಟು ನೂರು ರೂಪಾಯಿ ಒಂದು ಪ್ರಿಂಟ್ ಮಾಡಿದ್ದಾರೆ. ಎಲ್ಲ ಸರ್ವ ಸಬ್ ರಿಜಿಸ್ಟರ್ನಲ್ಲಿ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಹೆಚ್ಚು ಆಗಿದೆ. ಎಲ್ಲ ಪ್ರಾಬ್ಲಮ್, ಭಾಳ ಜನಸಂಖ್ಯೆ ಭಾಳ ಪ್ರಾಬ್ಲಮ್ ಆಗ್ತದೆ, ಪಬ್ಲಿಕ್ ಹರಾಸ್ಮೆಂಟ್ ಆಗ್ತದೆ. ಹೇಳ್ಬೇಕಂದ್ರೆ ಸಾಧನೆಯನ್ನು ಗೃಹಲಕ್ಷ್ಮಿ ಎಲ್ಲ ಮಾಡಿ ಹೆಣ್ಮಕ್ಳಿಗೆ ಫಸ್ಟ್ ಸಾಧನೆ ಮಾಡಿದರು. ಮತ್ತು ಬಾಕಿದ ಅದು ಬಿಟ್ಟು ಪಬ್ಲಿಕ್ ಎಲ್ಲ ಜನ ಜೆಂಟ್ಸ್ಗೆಲ್ಲ ಹೆಚ್ಚಿಗಾಗಿದೆ ರೇಟ್. ಯಾವುದು ತೊಗೋಬೇಕಂದ್ರೆ ಎಲ್ಲದಕ್ಕೆ ಪ್ರಮಾಣ ಹೆಚ್ಚಿಗಾಗಿದೆ. ಏನು ಹೇಳಪ್ಲೇ ಇಲ್ಲ ಸರ್, ಅಷ್ಟೇ ಫಿಫ್ಟಿ ಫಿಫ್ಟಿ ಕೊಡ್ಬೋದು ಸರ್ಕಾರಕ್ಕೆ. ವಿಕಾಸ್ ಚಪ್ಪರ್ ಬಂದೆ.
ನಾಲ್ಕು ಬೋರಲ್ ಅವ, ನಾಲ್ಕು ಬೋರಲ್ದಾಗ ಒಂದು ಬೋರಲ್ ತೊಗೊಲಕತ್ತದ್ರಿ ನೀರು. ಒಂದೇ ಬೋರಲ್ ಎರಡೆರಡು ಕೂಡ ಬರ್ತಾವ, ಒಂದು ಸ್ಟಾಪ್ ಆಗ್ತದ. ನೀವು ಬಂದು ಕೇಸಿದ್ರೆ ಈಗಾದ್ರೂ ಹಾಕಿ ನೋಡ್ಬೋದು ನೀವು. ಹೊಸ ಬೋರಲ್ಗಳು ಬಂದಾಗ್ಯಾವ, ಯಾರು ಕೇಳ್ಬೇಕು ರೀ? ಏನೂ ಇಲ್ಲ ರೀ, ಏನೂ ಇಲ್ಲ. ಏನು ಸುಮ್ಮ ಸುಮ್ಮ ಗ್ಯಾರಂಟಿ ಗ್ಯಾರಂಟಿ ತಂದು ಕೇಸಿಂದ್ರೆ ಎಲ್ಲರಿಗೆ ಇದು ಮಾಡಿಟ್ರಿ. ನಮ್ಮ ಮೇಲೆ ಎಲ್ಲ ಓಟು ಎಲ್ಲ ಕಡೆಗೆ ಮಾಲ್ ಏರ್ಸ್ಕೇಸಿಂದ್ರೆ ಎಲ್ಲ ಇದು ಮಾಡ್ಲಕತ್ತಾರೆ ರೀ. ಗ್ಯಾರಂಟಿ ಏನದ ರೀ? ಏನು ಉಪಯೋಗ ಇಲ್ಲ ರೀ. ಗ್ಯಾರಂಟಿ ಬಂದ್ ಮಾಡಬೇಕು. ಹಂಗಾದ್ರೆ ನಮ್ಮ ಕರ್ನಾಟಕ ಸರ್ಕಾರ ಕರ್ಮ ಕರ್ನಾಟಕನೇ ಮಾರಿಬಿಡ್ತಾರೆ ಇವರು. ನಮ್ಮ ಹೆಸರು ಅಪ್ಪಣ್ಣ ಸರ್.
ಸರ್ಕಾರ ಬರ್ತಾವೆ, ಯೋಜನೆಗಳು ಮಾಡ್ತಾವೆ, ಬಟ್ ಅದು ಜನರಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳಂತ ನಮಗೇನು ಅನ್ಸಂಗಿಲ್ಲ. ನೀವು ಎಷ್ಟೇ ಯೋಜನೆಗಳ ತೊಗೊಂಬರಿ, ಸಾರಾಯಿ ಮುಕ್ತ ಕರ್ನಾಟಕ, ಸಾರಾಯಿ ಮುಕ್ತ ಭಾರತ ಆದಾಗ ಮಾತ್ರ ನಿಮ್ಮ ಯೋಜನೆಗಳು ಯಶಸ್ವಿ ಆಗ್ತಾವೆ. ನೀವು ಎಷ್ಟೇ ಸರ್ಕಾರಕ್ಕೆ ಇದು ಕೊಟ್ಟರು ಭೀ ಮತ್ತು ಅವ್ರ ಕುಟುಂಬಗಳು ಎಲ್ಲ ಸಾರ್ವಜನಿಕ ಕುಟುಂಬಗಳು ರೋಡಿನ ಮ್ಯಾಗೆ ಅದಾವ, ರಸ್ತೆ ಮ್ಯಾಗೆ ಅದಾವ. ನೀವು ಇವತ್ತಿನ ದಿವಸ ನೀವು ಏನು ಯಾವಾಗಿನಿಂದ ಬಂದಾವ, ಈಗ ಬರೀ ಕರ್ನಾಟಕ ಸರ್ಕಾರ ಅಂತ ಹೇಳಂಗಿಲ್ಲ, ಇದು ಒಂದೇ ಪಕ್ಷದಲ್ಲ. ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ. ಯಾವಾಗ ನೀವು ಸರಾಯಿ ದಾರು ಮುಕ್ತ ಮಾಡ್ತೀರಿ ಅವಾಗ ಎಲ್ಲ ಜನರು ಆರಾಮದಿಂದ ಇರ್ಲಿಕ್ಕೆ ಸಾಧ್ಯ ಅದ. ಶಿಕ್ಷಣ ಅಂತದು ಉಚಿತ ಶಿಕ್ಷಣ ಅಂತೀರಿ, ಎಲ್ಲಿ ಉಚಿತ ಶಿಕ್ಷಣ ಇಲ್ಲ. ಇವತ್ತು ಸರ್ಕಾರಿ ಶಾಲೆಗಳ್ದಾಗ ಯಾರಿಗೂ ಸರ್ಕಾರಿ ಟೀಚರ್ಗಳು, ಮಾಸ್ಟರ್ಗಳು ಅವ್ರು ಸರ್ಕಾರಿ ಶಾಲೆಗೆ ಹಾಕಲ್ಲ. ಅಲ್ಲಿ ಸರ್ಕಾರಿ ಶಾಲೆಗೆ ಬಡವ್ರ ಮಕ್ಕಳು ಹೋಗ್ತಾವೆ. ಅದಕ್ಕೆ ಮತ್ತು ಹತ್ತನೇ ರಿಸಲ್ಟ್ ಕಡಿಮೆ ಬಂದಂತ್ರಿ, ಪಿ ಯು ಸಿ ರಿಸಲ್ಟ್ ಕಡಿಮೆ ಬಂದಂತ್ರಿ. ಅಲ್ಲಿ ಉಚಿತ ಶಿಕ್ಷಣ ಅಂದ್ಮ್ಯಾಕ ಯೋಗ್ಯವಾದಂಥ ಶಿಕ್ಷಣ ಇರಬೇಕು. ಹಾಂ, ಉಚಿತವಾದ ಆರೋಗ್ಯ ಅಂತೀರಿ, ಎಲ್ಲವೂ ಸ ಖಾಸಗಿ ದವಾಖಾನೆದಾಗೆ ಎಲ್ಲ ಹೋಗಿ ಟ್ರೀಟ್ಮೆಂಟ್ ಆಗ್ತಿರ್ತಾವೆ. ಉಚಿತವಾಗಿದ್ದಲ್ಲಿ ಅಲ್ಲಿ ಯಾವುದೇ ಏನೂ ಇಲ್ಲೇ ಇಲ್ಲ. ಶಿಕ್ಷಣ ಮತ್ತು ಆರೋಗ್ಯ ಇವೆರಡು ಮಾತ್ರ ಸಂಪೂರ್ಣವಾಗಿ ಉಚಿತವಾಗಿ ಕೊಡಬೇಕು. ಕನಿಷ್ಠ ಪಿ ಯು ಸಿವರೆಗೂ ಉನ್ನತವಾದಂಥ ಅತ್ಯುನ್ನತ ಶಿಕ್ಷಣ. ಖಾಸಗಿ ಶಾಲೆಗಳು ಅದಾವಲ್ಲ, ನೀವು ಸರ್ಕಾರದಿಂದ ಅವ್ರಿಗೆ ಏನಾರು ಖಾಸಗಿ ಶಾಲೆದವ್ರಿಗೆ ನೀವು ಏನು ಅನುದಾನ ಕೊಡ್ರಿ ಕೊಡ್ರಿ, ಬಟ್ ಅದೇ ಶಿಕ್ಷಣ ಸರ್ಕಾರಿ ಶಾಲೆದಾಗೂ ಸಿಗಬೇಕು. ಆವಾಗ ನೂರಕ್ಕೆ ನೂರು ಫಲಿತಾಂಶ ನೋಡ್ಲಿಕ್ಕೆ ಸಾಧ್ಯ ಆದ. ಆದರೆ ಯಾವುದೇ ಕಲಬುರಗಿ ಜಿಲ್ಲೆಯಲ್ಲಿ, ಕಲ್ಯಾಣ ಕರ್ನಾಟಕ ಯಾವುದೇ ಜನನೂ ಹಿಂದಿಲ್ಲ, ಯಾರು ಅವ್ರ ಮೈಂಡ್ ಯಾರ್ದು ಏನಿಲ್ಲ, ಬಟ್ ಅಲ್ಲಿ ವ್ಯವಸ್ಥೆ ಇಲ್ಲ. ಅದಕ್ಕಾಗಿ ನಮ್ಮಲ್ಲಿ ಫಲಿತಾಂಶ ಕಡಿಮೆ ಬರ್ಲಕತ್ತದ. ಪಂಚಾಯತ್ ಮೆಂಬರ್ ಹಿಡ್ಕೊಂಡು M L A, M P ಮಕ್ಕಳು, ಸರ್ಕಾರಿ I S K S ಆಫೀಸರ್ಗಳು, ಎಲ್ಲ ಶಿಕ್ಷಕರ ಮಕ್ಕಳು ಅವ್ರವ್ರ ಸರ್ಕಾರಿ ಶಾಲೆಗಿದ್ದಾಗೆ ಸರ್ಕಾರಿ ಶಿಕ್ಷಣ ಉತ್ತಮ ಆಗ್ತದೆ. ಇಲ್ಲ ಅಂತಂದ್ರೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹೆಸರು ಅಮೃತ್ ತೇಲಿ.
ಜನಗಣತಿ ಬಗ್ಗೆ ಇನ್ನೂ ಸ್ವಲ್ಪ ಟೈಮ್ ಕೊಟ್ಟರು ಒಳ್ಳೇದಾಗ್ತದೆ. ಸರಿಯಾಗಿ ಜನಗಣತಿ ಆಗ್ತಾ ಇಲ್ಲ. ಅದು ಕೂಡ ಒಂದು ಜರ ಸರ್ಕಾರ ಮುತುವರ್ಜಿ ವಹಿಸಿ ಮಾಡ್ಬೇಕಂತ ಹೇಳ್ತೀವಿ.
ಬೇಡ ಜಂಗಮರಿಗೆ ತೆಗಿಬೇಕು ಅಲ್ಲಿಂದ.
ಹಾಂ, ಮತ್ತೊಂದು ಬೇಡ ಜಂಗಮ ಅಂತ ಹೇಳಿ ಕಿಸಿನ ಎಸ್ ಸಿಯಲ್ಲಿ ಸೇರಿಸ್ತಾ ಇದ್ದಾರೆ. ಆ ಬೇಡ ಜಂಗಮರು ಅದರಲ್ಲಿ ಸೇರಿಸ್ಕೊಳ್ಳಬಾರ್ದಂಥೇಳಿ ವಿನಂತಿ ಸರ್. ಎರಡು ವರ್ಷ ಅಭಿ ಸರ್ಕಾರದ ಅವಧಿಯಲ್ಲಿ ಒಳ್ಳೆಯ ಕೆಲಸ ಮಾಡ್ತಾಯಿದೆ. ಜನ ಜನರ ಬಗ್ಗೆ ಕಾಳಜಿ ವಹಿಸಿ ಅಭಿವೃದ್ಧಿ ಕೆಲಸ ಮಾಡ್ತಾಯಿದೆ. ನಮಗೆ ತೃಪ್ತಿ ಇದೆ. ಸರ್ಕಾರ ಮುಂದುವರಿಬೇಕು ಸರ. ಈ ಗ್ಯಾರಂಟಿ ಸ್ಕೀಮ್ಗಳು ಗರೀಬರಾಗಿವೆ, ಅವು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಬಯಸ್ತಾ ಇದ್ದೇವೆ ಸರ್. ಹನುಮಂತಪ್ಪ ಸಜ್ಜನ್.
ಎಷ್ಟೋ ಸಾಲಿ ಓದ್ಯಾರ, ಎಷ್ಟೋ ಜನರಪ್ಪ ಅಂತಂದ್ರೆ ಡಿಗ್ರಿ ಕಲ್ತಾರ, ಎಷ್ಟೋ ಜನಪ್ಪ ಅಂದ್ರೆ ಇಲ್ಲಿ ಕು ಸಣ್ಣ ಸಣ್ಣ ಮಕ್ಳು ಸಾಲಿ ಕೆಲ್ಸಕ್ಕೆ ಹೊಂಟ್ರ, ಅವ್ರಿಗೆ ಬಿಡಿಸಿ ಒಂದು ಕೆ ಫ್ಯಾಕ್ಟ್ರಿ ಕಟ್ಟಿ ಒಳ್ಳೆ ಅಂತ ನಾವು ಅಂತೀವಿ ನೋಡ್ರಿ. ಈ ಯೋಜನೆ ಅಂತಲ್ರಿ ಸರ್, ನಮ್ಮ ಉಲ್ಟಾ ಏನಪ್ಪ ಅಂತಂದ್ರೆ ಅವ್ರು ನಮ್ಗೆ ಹೆಚ್ಚು ಮಾಡ್ರೆ ಕಮ್ಮಿ ಮಾಡಿಲ್ಲ. ಹೆಣ್ಮಕ್ಳಿಗೆ ಅಂದ್ರೆ ಒಂದು ಒಳ್ಳೇದು ಮಾಡ್ತಂತ ಏನಪ್ಪ ಅಂತಂದ್ರೆ ಅದ್ರಲ್ಲಿ ಏನಪ್ಪ ಹೆಣ್ಮಕ್ಳಿಗೆ ನಮ್ಲಿದ್ದು ಬಾಯ್ ಪೈದ ಉಡ್ಸಕತ್ತಾರ. ಇನ್ನೊಂದು ಈಗೇನಪ್ಪ ಒಂದೊಂದು ಬೇ ಒಂದೊಂದು ರಾಷನ್ ಆಯಿತು, ಎಣ್ಣೆ ಆಯಿತು, ಪ ಪ್ರತಿಯೊಂದು ಏರಿಕೆ ಮಾಡ್ರ. ನಾವು ಎದ್ರ ಏ ಥರ ನಾವು ಜೀವನ ಮಾಡ್ಬೇಕು ಅದ್ರಲ್ಲಿ ನಾವು. ಹಾಂ, ಏನಪ್ಪ ಅಂದ್ರೆ ಬ್ಯಾಳೆ ಏನಪ್ಪ ಅಂತಂದ್ರೆ ಎಪ್ಪತ್ತು ರೂಪಾಯಿ ಇದನ್ನು ನೂರ ಮೂವತ್ತಾಗ್ಯದ. ಹಾಂ, ಎಲ್ಲಿ ಪ್ರತಿಯೊಂದು ರೇಟಿಗೆ ಏರಿದ್ರಿ. ಆದರೆ ಇವ್ರು ಇರೋ ಇವ್ರು ರೇಟ್ ಏರಿಸೋಣ ಯಾವ ಥರ ಉಣ್ಬೇಕು? ನಮ್ಗೆ ಕೊಡೋದು ಐನೂರು ರೂಪಾಯಿ ಕೂಲಿ, ಐನೂರು ರೂಪಾಯಿ ಕೂಲಿಯಾಗ ಏನು ಮಾಡ್ಬೇಕು ನಾವು? ನಾಲ್ಕು ಮಂದಿ ಮಕ್ಳದ್ದು ಏನು ಮಾಡ್ಬೇಕು ರೀ ಅವ್ರಿಗೆ? ಅವ್ರ ಸಾಲಿ ಹೆಂಗೆ ಓದಿಸ್ಬೇಕು, ಅವ್ರಿಗೆ ಊಟ ಹೆಂಗೆ ಮಾಡಿಸ್ಬೇಕು, ಎಣ್ಣೆದು ಪ್ರತಿಯೊಂದು ರೇಟ್ ಕಮ್ಮಿ ಮಾಡಿದ್ರೆ ನಮಗೆ ಮುಂದಿನ ಚಲೋ ಐತೆ. ಇಲ್ಲ ಮೊದಲಿನ ಸರ್ಕಾರ ಚಲೋ ಐತೆ. ಇವ್ರಿಗೇನು ಕಾಂಗ್ರೆಸ್ ಅವ್ರಿಗೆ ತೆಗೆದಾಕ್ಬೇಕು ರೀ. ಶಾಂತಕುಮಾರ್ ಬೆಳಗುಂದಿ.
ಯಾವುದೇ ಅಧಿಕಾರಗಳಲ್ಲಿ ಬಂದಂಥ ಈ ಹಿಂದಿನ ಸರ್ಕಾರದಲ್ಲಿಕ್ಕಿಂತ ಈಗಿನ ಸರ್ಕಾರದಲ್ಲಿ ಒಂದು ಉತ್ತಮ ಅನ್ನಿಸ್ತಾ ಇದೆ. ಜನರ ಸಮಸ್ಯೆಗಳು ಕೇಳಲಾಗಿದ್ದಾರೆ ಯಾವೇ ಆಗಲಿ, ಮತ್ತು ಜನರ ಸಮಸ್ಯೆಗಳು ಭಾಳಷ್ಟು ಇದ್ದಾವೆ. ನೌಕರಿ ಬೇಕು, ಇದು ಉಚಿತವಾಗಿ ಕೊಡೋದಕ್ಕಿಂತ ಮೊದಲು ನೌಕರಿ ಕೊಡೋದಂತ ನನ್ನ ಅಭಿಪ್ರಾಯಗಳು. ನನ್ನ ಹೆಸರು ಶಾಮರಾವ್ ಶಿಂದೆ ಅಂತೇಳಿ.
ನಮಸ್ಕಾರ. ಏನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅಧಿಕಾರ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿ ನಿನ್ನೆಗೆ ಎರಡು ವರ್ಷ ಆಯಿತು. ಒಂದು ಜನಪರವಾಗಿ ನಡೀತಾ ಇದೆ ಸರ್ಕಾರ ಅಂತೇಳಿ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅನೇಕ ಒಂದು ಗ್ಯಾರಂಟಿಗಳನ್ನು ಕೊಟ್ಟರು, ಐದು ಗ್ಯಾರಂಟಿಗಳನ್ನು ಕೊಟ್ಟರು. ಐದು ಗ್ಯಾರಂಟಿಯಲ್ಲಿ ಕೆಲವೊಂದು ನಾಲ್ಕು ಗ್ಯಾರಂಟಿ ಆದರೂ ಕನಿಷ್ಠ ಬಡವ್ರಿಗೆ ಮುಟ್ಲತ್ತಾವ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ಈ ಕಡೆ ಹೆಚ್ಚಿನ ಒಂದು ಅಭಿವೃದ್ಧಿ ಕೆಲಸಕ್ಕೆ ತರಬೇಕು. ಯಾಕಂದರೆ ಹಿಂದುಳಿದ ಪ್ರದೇಶದ ಮೊನ್ನೆ ನೋಡಿರಲ್ಲ S L C S L C result ಭಾಳ ಕಳಪೆ ಮಟ್ಟದಾಗಿತ್ತು. ನೀವು ಕೆ ಕೆ ಆರ್ ಡಿ ಬಜೆಟ್ ಉಪಯೋಗ ಮಾಡ್ಕೋರಿ ಅಥವಾ ಯಾವ್ದು ಶಿಕ್ಷಣ ಇಲಾಖೆ ಬಜೆಟ್ ಉಪಯೋಗ ಮಾಡ್ಕೋರಿ, ಬಟ್ ಇಲ್ಲಿ ಶಿಕ್ಷಣದ ಒಂದು ಏನದಲ್ಲ, ಹಿಂದುಳಿದ ಪ್ರದೇಶ ನೂರ ಮೂವತ್ತು ಮೂವತ್ತ್ನಾಲ್ಕು ಮೂವತ್ತೈದನೇ ಸ್ಥಾನಕ್ಕೆ ಮುಟ್ಟ್ಯದ. ಅದು ಕನಿಷ್ಠ ಒಂದು ಇಪ್ಪತ್ತು ಹದಿನೈದರ ಒಳಗೆ ತರಪ್ಲೆ ಪ್ರಯತ್ನ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ರಾಜ್ಯ ಸರ್ಕಾರದ ಎಲ್ಲ ಯೋಜನೆಗಳು ಇವತ್ತು ಜನಪರ ಅಂತ ಹೇಳಕ್ಕೆ ನಾನು ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಕರ್ನಾಟಕ ಸರ್ಕಾರದಲ್ಲಿ ಕೆಲವೊಂದು ಮಿನಿಸ್ಟ್ರುಗಳು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಮಾನ್ಯ ಯಾರು ಸಂತೋಷ್ ಲಾಡಜಿ ಅವರು ಒಳ್ಳೆಯ ಒಂದು ಮಾತುಗಾರಿಕೆ ಮತ್ತು ಅವ್ರು ಏನು ಆಡ್ತಾರೆ ಅದೇ ನುಡಿತಾರ ಅಂತಕ್ಕಂಥದ್ದು ಅವರು ಕೆಲವೊಂದು ಮಾಡ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವ್ರು ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಮಾಡ್ಲತ್ತಾರ. ಅನೇಕ ಕೆಲವೊಂದು ಸಚಿವರು ಅದಾರ, ಕೆಲವೊಂದು ಸಚಿವರು ಇನ್ನೊಂದು ಮಾಡಿಲ್ಲ. ನಮ್ಮ ಶರಣಪ್ರಕಾಶ್ ಪಾಟೀಲ್ ಅವರು ಕೆಲವೊಂದು ಯೋಜನೆಗಳು ತಂದಾರ. ಇವತ್ತು ಕ್ಯಾನ್ಸರ್ ಹಾಸ್ಪಿಟ್ಲ್ ತರ್ಲತ್ತಾರ, ಈ ಸ ಇದು ಜಯದೇವ್ ತೊಂಬಂದರು, ಮಕ್ಕಳ ಆಸ್ಪತ್ರೆ ತಂದರು, ಇಂಥವೆಲ್ಲ ಕೆಲವೊಂದು ನಡೆದವ. ಯಾರು ಶರಣಪ್ರಕಾಶ್ ಪಾಟೀಲ್ ಅವರು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆದಾಗ ಒಳ್ಳೆಯ ಯೋಜನೆ ತರ್ಲತ್ತಾರ. ಈ ಒಂದು ಇಂಥವ್ರು ಒಂದು ಇಬ್ಬರು ನಮ್ಮ ಭಾಗಕ್ಕೆ ಕರ ಅಂತ ಹೇಳಕ್ಕೆ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಅನೇಕ ಅಭಿವೃದ್ಧಿ ಕಾಣಕ್ಕೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ಇಲ್ಲಿ ಕೆಲವೊಂದು ಭಾಳ ನೀರಾವರಿ ಯೋಜನೆಗಳು ಭಾಳ ಹಿಂದುಳಿದಾವೆ. ಮತ್ತು ರೈತರಿಗೆ ಏನಾಗ್ಯದ, ತೊಗರಿ ಬೆಳೆಗೆ ಕೆಲವೊಂದು ಪರಿಹಾರ ಕೊಡಿಸಲ್ಲ ಇಲ್ಲಿ ಇವರು. ರೈತರದ್ದು ಭಾಳ ಕೆಲವೊಂದು ಸಮಸ್ಯೆಗಳವ, ನೀರಿನ ಸಮಸ್ಯೆಗಳು twenty four into seven J J M ನಮ್ಮ ಹಳ್ಳತ್ತಲ್ಲ, ಎಲ್ಲ ಹಳ್ಳಿಗೆ ಮುಟ್ಟಿಲ್ಲ. ನಗರ ಪ್ರದೇಶಕ್ಕೆ ಇಪ್ಪತ್ನಾಲ್ಕು ಗಂಟೆ ನೀರು ಕೊಡಬೇಕು, ನೀರು ಕೊಟ್ಟಿಲ್ಲ. ಇಂಥವೆಲ್ಲ ಇನ್ನೂ ಅಭಿವೃದ್ಧಿ ಮಾಡಬೇಕು. ಕೆಲವೊಂದು ಗುಲ್ಬರ್ಗ ಹೆಂಗಾಗ್ಯದಂದ್ರೆ ಸ್ಮಾರ್ಟ್ ಸಿಟಿದಾಗ ಬರಬೇಕು, ಸ್ಮಾರ್ಟ್ ಸಿಟಿಯಾಗ ಬಂದಿಲ್ಲ. ಬರೀ ಬೆಂಗಳೂರು ಮೈಸೂರಿಗೆ ಬಂದು ಬಿಡಬೇಡ್ರಿ ನೀವು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಆಗಿರ್ಬೋದು ಮತ್ತು ಸಚಿವ ಸಂಪುಟದವರು ಈ ಕಲಬುರಗಿ ಕಡೆಗೆ ನೋಡಿರಿ, ಸುನಿಲ್ ಇಟಗಿ, ಭೀಮ್ ಆರ್ಮಿ.
ಎಲ್ರಿಗೂ ನಮಸ್ಕಾರ. ನಾನು ಮಾಲಕಣಿ ಮುಖ್ಯಸ್ಥರು, ನಾಲ್ಕು ಚಕ್ರ ಚಾರಿಟೇಬಲ್ ಟ್ರಸ್ಟ್ ಕಲಬುರಗಿ. ಏನು ನಮ್ಮ ಕರ್ನಾಟಕ ಸರ್ಕಾರ ಏನು ಎರಡು ವರ್ಷ ಅವಧಿ ಪೂರೈಸುವ ಹಿನ್ನೆಲೆಯಲ್ಲಿ ಸರ್ಕಾರ ಮಾಡಿರುವಂತಹ ಒಂದು ಅಭಿವೃದ್ಧಿ ಕಾರ್ಯಗಳಾಗಿರಲಿ ಮತ್ತು ಅಭಿವೃದ್ಧಿ ಮಾಡಲು ವಿಫಲತೆಯನ್ನು ಕಂಡಿದೆ, ಅದರ ಬಗ್ಗೆ ಮಾತನಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಏನು ಸರ್ಕಾರಗಳು ಇವತ್ತಿನ ದಿವಸ ಭಾಳಷ್ಟು ಯೋಜನೆಗಳನ್ನು ಮಹಿಳೆಯರಿಗಾಗಿ ಮತ್ತು ಯುವಕ ಯುವತಿಯರಿಗಾಗಿ ಮತ್ತು ಅದೇ ರೀತಿಯಾಗಿ ಎಲ್ಲ ವರ್ಗದ ಜನರಿಗೆ ಅಂತೇಳಿ ತೊಗೊಂಡು ಬಂದಿದ್ದಾರೆ. ಅದರಲ್ಲಿ ಯುವ ನಿಧಿ ಯೋಜನೆ ಆಗಿರ್ಬೋದು ಮತ್ತು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಮತ್ತು ಇನ್ನಿತರ ಎಲ್ಲ ಯೋಜನೆಗಳು ಕುರಿತಾಗಿ ಮಾತಾಡೋದಾದರೆ ನಾವು ನೋಡ್ತಾ ಇದ್ದಂಗೆ ಎರಡು ವರ್ಷಗಳು ಈಗಾಗಲೇ ಪೂರೈಸಿದವ. ಮತ್ತು ಸರ್ಕಾರಕ್ಕೆ ಒಂದು ಮಾತನ್ನು ಏನು ಹೇಳಬೇಕು ಅಂತಂದ್ರೆ, ಅಭಿವೃದ್ಧಿಯ ಪಥದಲ್ಲಿ ಸಾ ಮಾಡ್ತೀವಿ ಅಂತ ಹೇಳಿ ತಾವು ಇವತ್ತಿನ ದಿವಸದಲ್ಲಿ ಏನು ಯುವ ಸಮೂಹವನ್ನು ಇವತ್ತು ಸೋಮಾರಿತನಕ್ಕೆ ಎಡೆ ಮಾಡುವಲ್ಲಿ ತಾವು ಗುರಿ ಮಾಡಿಕೊಟ್ಟಿದ್ದೀರಂತ ಹೇಳಬೇಕಾಗ್ತದೆ. ಪ್ರಸ್ತುತ ಇವತ್ತು ಹೇಳ್ಬೇಕಂತಂದ್ರೆ ಏನು ಕಳೆದ ಸಮಯದಲ್ಲಿ ಇದ್ದಂತಹ ಯಾವುದು ಭಾಜಪ ಸರ್ಕಾರದ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಮಾತಾಡ್ತಾ ಇತ್ತು, ಯಾವುದೇ ಒಂದು ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ. ಮತ್ತು ಮುಖ್ಯವಾಗಿ ಸ್ಮಾರ್ಟ್ ಸಿಟಿಯಲ್ಲಿ ನಮ್ಮ ಕಲಬುರಗಿ ಹೆಸರು ಈಗಾಗಲೇ ಎರಡು ಮೂರು ವರ್ಷಗಳ ಹಿಂದೆನೇ ಬರಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ತುಂಬ ನಮಗೆ ನಿರೀಕ್ಷೆ ಇತ್ತು. ಏನು ಅಂತಂದರೆ ಬೆಳಗಾವಿ ಮತ್ತು ಹುಬ್ಳಿ ಸಿಟಿ ಅಂತೆ ನಮ್ಮ ಕಲಬುರಗಿ ಕೂಡ ಒಂದು ಸ್ಮಾರ್ಟ್ ಸಿಟಿಯಲ್ಲಿ ತಾವು ತರ್ತೀರಿ ಅಂತೇಳಿ. ಇನ್ನೂ ಕೂಡ ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ನ ಅಭಿವೃದ್ಧಿಯನ್ನು ಹೊರತುಪಡಿಸಿ ನಮ್ಮ ಕಲಬುರಗಿಯಲ್ಲಿ ಯಾವುದೇ ಅಭಿವೃದ್ಧಿಯನ್ನು ನಾವು ಕಂಡಿಲ್ಲ. ಅದೇ ರೀತಿಯಾಗಿ ಮಾನ್ಯ ಉಸ್ತುವಾರಿ ಸಚಿವರು ಅವ್ರ ಬಗ್ಗೆ ಕೂಡ ಮಾತನಾಡಬೇಕಾಗ್ತದೆ. ಮಾನ್ಯ ಏನು ಪ್ರಿಯಾಂಕ್ ಖರ್ಗೆ ಸಾಹೇಬರು ಯಾವಾಗಲೂ ಕೂಡ ಟ್ವಿಟರ್ ಮೂಲಕ ಅವರು ಏನಂತಾರೆ ವಾದ ವಿವಾದಗಳನ್ನು ಮಾಡ್ತಾರೆ, ರಾಜಕೀಯ ವ್ಯಕ್ತಿಗಳನ್ನು ಗುರಿಯಾಗಿಸ್ತಾರೆ. ಆದರೆ ಜನಸಾಮಾನ್ಯರ ಬಗ್ಗೆ ತಾವು ಕೂಡ ನೋಡಬೇಕಾಗ್ತದೆ. ಯಾಕಂದರೆ ಕಲಬುರಗಿಯಲ್ಲಿ ಅತಿ ಹೆಚ್ಚು ಏನಂತಾರೆ ಇವತ್ತು ಕೃತ್ಯಗಳಾಗಿರಲಿ, ಮರ್ಡರ್ ಕೇಸ್ಗಳಾಗಿರಲಿ ಮತ್ತು ಅತ್ಯಾಚಾರಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಿದ್ದರೆ ಅದು ಕಲಬುರಗಿ ನಗರದಲ್ಲಿ ಆಗಿರ್ತದೆ. ಇದ್ರ ಮೇಲೆ ಯಾವುದೇ ರೀತಿಯ ತಾವು ಇವತ್ತಿನವರೆಗೂ ಕೂಡ ಬೈಟ್ ಕೊಡೋದಾಗಿರಲಿ ಅಥವಾ ಇದಕ್ಕೆ ಉತ್ತರ ಉತ್ತರವನ್ನು ಕೊಡದೇ ಇರುವಂಥದ್ದು ನಿಜಕ್ಕೂ ಕೂಡ ಇದು ತಮ್ಮ ಸ್ಥಾನಮಾನಕ್ಕೆ ಚ್ಯುತಿ ತರುವಂಥ ಕೆಲಸ ಆಗ್ತದೆ ಅಂತ ನಾವು ಹೇಳಬೇಕಾಗ್ತದೆ. ಯುವ ಜನತೆ ಇವತ್ತು ಏನಂತಾರೆ ಸಫರ್ ಆಗ್ತಾ ಇದ್ದಾರೆ. ಬೆಂಗಳೂರು, ಪುಣೆ ಅಂತ ಸಿಟಿಗಳಿಗೆ ಇವತ್ತು ದಾವೆ ಹೂಡಬೇಕಾಗಿದೆ. ಅದಕ್ಕೋಸ್ಕರ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಇವತ್ತಿನ ದಿವಸ ದೊಡ್ಡ ದೊಡ್ಡ ಕಂಪನಿಗಳು ನಮ್ಮ ಭಾಗದಲ್ಲಿ ತಲೆ ಎತ್ತಬೇಕಂತ ಹೇಳಿ ನಾನು ಮನವಿಯನ್ನು ಮಾಡ್ತೇನೆ. ಮಾನ್ಯ ಕಮಿಷನರ್ ಸಾಹೇಬರಿಗೂ ಕೂಡ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಏನಂದ್ರೆ ವೇಷವಾಟಿಕೆಯನ್ನು ಕೂಡಲೇ ತಡೆಗಟ್ಟಬೇಕು ಮತ್ತು ಹಗಲು ರಾತ್ರಿ ಅನ್ನೋದೇ ಈ ಒಂದು ವೇಷವಾಟಿಕೆಗೆ ಎಗ್ಗಿಲ್ಲದೆ ಸಾಕ್ತಾ ಇರೋದಕ್ಕೆ ಯಾವುದೇ ಕೂಡ ತಡೆಯನ್ನು ಹಾಕಿಲ್ಲ. ಅದಕ್ಕೋಸ್ಕರ ಈ ಮೂಲಕ ಕೂಡ ಉಸ್ತುವಾರಿ ಸಚಿವರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀವಿ, ದಯವಿಟ್ಟು ಇಂಥ ಒಂದು ವೇಷವಾಟಿಕೆಯ ದಂಧೆಯಿಂದ ಸಮಾಜದಲ್ಲಿ ಒಂದು ಕಲುಷಿತ ವಾತಾವರಣ ಸೃಷ್ಟಿಯಾಗ್ತದೆ, ಯುವ ಸಮೂಹದ ಮೇಲೆ ಕೆಟ್ಟ ಪರಿಣಾಮ ಬೀಳ್ತದೆ. ನನಗೆ ಬಹಳ ಖೇದ ಅನಿಸ್ತದೆ. ಯಾಕಂತಂದ್ರೆ ನಮ್ಮ ಭಾಗದ ಕಲಬುರಗಿ ಜಿಲ್ಲೆಯ S S L C result ನಾವೆಲ್ಲ ಕೂಡ ನೋಡಿದ್ದೀವಿ ಫಲಿತಾಂಶ ಬಂದ ನಂತರ. ಅದಕ್ಕೋಸ್ಕರ ನಿಮ್ಮಲ್ಲಿ ಅತೀವಾದ ಒಂದು ಭರವಸೆಯನ್ನು ಇಟ್ಕೊಂಡು ಈ ಮಾತುಗಳನ್ನು ಹೇಳ್ತಾ ಇದ್ದೀವಿ. ಬರುವ ಮೂರು ವರ್ಷಗಳಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ನಾವು ಬಯಸ್ತೀವಿ. ದಯವಿಟ್ಟು ನಿಮ್ಮ ಸಹಕಾರ, ನಿಮ್ಮ ಸಮಯ ದಯವಿಟ್ಟು ನಮ್ಗೆ ಅತ್ಯಗತ್ಯವಿದೆ. ತಾವು ಸಹಕರಿಸಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಕೊಡ್ಲಿಕತ್ತಾವ ಈಗ ನಮಗೆ ಹೆಲ್ಪ್ಫುಲ್ ಆಗ್ಲಕತ್ತದು. ಮತ್ತು ಈಗ ಡಿಗ್ರಿದವ್ರಿಗೆ ಪಾಸ್ಔಟ್ದವ್ರಿಗೆ ಹೇಳ್ಬೇಕಂದ್ರೆ ಅವ್ರಿಗೆ ಭೀ ಹೆಲ್ಪ್ಫುಲ್ ಆಗ್ಲಕತ್ತ. ಅನ್ಎಂಪ್ಲಾಯ್ಮೆಂಟ್ ಯಾರು ಅವ್ರಿಗೆ ಅವ್ರು ಡಿಗ್ರಿ ಕಲ್ತು ಸುಮ್ಮ ಕುಂಡ್ರದು, ಬೇರೆ ಕೆಲಸ ಮಾಡೋದಲ್ಲದೆ ಅವ್ರಿಗೆ ಮತ್ತು ತಿಂಗಳ ಮೂರು ಮೂರು ಸಾವಿರ ರೂಪಾಯಿ ಬರ್ತಾವೆ. ಅದು ಭೀ ಚಲೋ ಮಾಡ್ಯಾರ. ಆದ್ರೆ ಅವ್ರಿಗೆ ಭೀ ಟೈಮ್ ಟು ಟೈಮ್ ಬರಲ್ಲ, ಅದು ನೋಡು ಸರ್ಕಾರ್ಲಿಂದ ನೋಡ್ಕೊಬಲ್ಲೇಬೇಕು. ಯಾಕೆ ಆಗ್ಲಕತ್ತಾವ ಈಗ ನಮ್ಮ ಮನ್ಯಾಗೆ ನೋಡಿರಿ, ಈಗ ನಮ್ಮ ಅಕ್ಕಾರ ಅವರು ಅನ್ ಅನ್ಎಂಪ್ಲಾಯ್ಮೆಂಟರ, ಅವ್ರಿಗೆ ಮೂರು ಸಾವಿರ ಹೊಂಟವ. ಈಗ ನಮ್ಮ ಮಮ್ಮಿಯರ ಅವ್ರಿಗೆ ಗೃಹಲಕ್ಷ್ಮಿದು ಹೊಂಟವ ಮೂರು ಸಾವಿರ. ಅಂದ್ರೆ ತಿಂಗಳ ಬರಲ್ಲ ಅಂದ್ರೆ ಹೊಂಟವ್ರಿ. ರೇಷನ್ ಆಗಲಿ ರೇಷನ್ ಭೀ ಹೊಂಟವ, ಹೆಲ್ಪ್ಫುಲ್ ಆಗ್ಲಕತ್ತದ ನಮ್ಗೆ. ನಮ್ದು ಏನೂ ಇಲ್ಲ ಅಂದ್ರೆ ತಿಂಗಳ ಸ್ವಲ್ಪ ಖರ್ಚು ಹೋಗ್ಲಕತ್ತದ. ಈಗ ದಿನೇ ಒಂದು ಎಂಪ್ಲಾಯ್ಮೆಂಟ್ ಇರಬೇಕು. ಈಗ ಡಿಗ್ರಿ ಕಲ್ತವ್ರು ಎಲ್ಲ ಕಲ್ತವರು ಈಗ ಮೊನ್ನೆ ಒಂದು ಇದು ಇದು ಬಿಟ್ಟಿರು ಡಿ ಗ್ರೂಪ್ ಕೆಲಸದು, ಅದು ಪಿಯೋನ್ ಕೆಲಸ. ಅದಕ್ಕೆ ಪೋಸ್ಟ್ ಗ್ರಾಜುಯೇಟ್ಸ್ದು ಯಾಕೆ ಹಾಕ್ಲಿಕತ್ತ, ಯಾಕೆ ಅವ್ರಿಗೆ ಅನ್ಎಂಪ್ಲಾಯ್ಮೆಂಟ್, ಅವ್ರಿಗೆ ಯಾವುದ್ರ ಕೆಲಸ ಹದಿನೈದು ಸಾವಿರ ಕೆಲಸ ಆದರೂ ಭೀ ಮಾಡ್ತಾರೆ. ಅಟ್ಟೆಲ್ಲ ಕಲ್ತಿದ್ದು ಏನು ಉಪಯೋಗ ಬೇಕು. ಮೊನ್ನೆ ಕಲಬುರ್ಗಿಯಲ್ಲಿ ಮಾಡಿರೋ ಎಂಪ್ಲಾಯ್ಮೆಂಟ್ ಬಗ್ಗೆ ಸಭೆ ಮಾಡಿರು, ಸಿದ್ದರಾಮಯ್ಯ ಅವರು ಬಂದಿದ್ದರು. ಹಾಗೇ ವರ್ಷ ವರ್ಷ ಎಲ್ಲ ಜಿಲ್ಲೆಗಳಲ್ಲಿ ಆಗಬೇಕು. ನನ್ನ ಹೆಸರು ಅಲ್ತಾಫ್ ಜಮಾದಾರ್.